Hi friends, welcome back to my channel. Friends, ಮೈಸೂರಿನ ಮಹಾರಾಜ ಗ್ರೌಂಡ್ ಪಕ್ಕದಲ್ಲಿ ಮೈ ಬಿಲ್ಡ್ 2024 ಅಂತ ಒಂದು ಎಕ್ಸಿಬಿಷನ್ ಟೈಪ್ ನಡೀತಾ ಇದೆ. ಬನ್ನಿ ಫ್ರೆಂಡ್ಸ್, ಈ ಮೈ ಬಿಲ್ಡ್ 2024 ಒಳಗಡೆ ಏನೆಲ್ಲ ಇದೆ, ಇದರ ವಿಶೇಷತೆ ಏನು, ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮತ್ತು ಒಳಗಡೆ ಏನೆಲ್ಲ ಇದೆ ಅಂತ ಅನ್ನೋದನ್ನ ಒಂದೊಂದನ್ನು ಕೂಡ ತೋರಿಸ್ತೀನಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಮೈ ಬಿಲ್ಡ್ 2024 ಹೇಗಿದೆ ಅಂತ ನೋಡೋಣ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಮೈ ಬಿಲ್ಡ್ 2024 ಅಂತೇಳಿ Builders Association of India Mysuru centre ಇವರ ವತಿಯಿಂದ ಈ ಒಂದು ಎಕ್ಸಿಬಿಷನನ್ನು ಆಯೋಜನೆ ಮಾಡಲಾಗಿದೆ ಸ್ನೇಹಿತರೆ. ಇಲ್ಲಿಯ ಒಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಮೈ ಬಿಲ್ಡಲ್ಲಿ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಆಗಿರುವಂತಹ ಮೆಟೀರಿಯಲ್ಗಳಿಗೆ ಸಂಬಂಧಪಟ್ಟಂತೆ ಹೊಸ ಹೊಸ ಇನ್ವೆನ್ಷನ್ ಆಗಿರೋ ಮೆಟೀರಿಯಲ್ಗಳನ್ನು ಇಲ್ಲಿ ತೋರಿಸ್ತಾ ಇರುವಂಥದ್ದು. ಮತ್ತು ಡಿಫ್ರೆಂಟ್ ಎಕ್ವಿಪ್ಮೆಂಟ್ಸ್, ನೀವೇನಾದರೂ ಮನೆ ಅಂತ ಹೇಳಿದ್ರೆ ಹೊಸ ಹೊಸ ಎಕ್ವಿಪ್ಮೆಂಟ್ಗಳು ಬಂದಿದೆ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡುವಂಥದ್ದು. ಜೊತೆಗೆ ಕೆಲವೊಂದಷ್ಟು ನ್ಯೂ ಟೆಕ್ನಾಲಜಿಗಳನ್ನು ಇಟ್ಟಿರುವಂಥದ್ದು, ಲೇಟೆಸ್ಟ್ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಈ ಒಂದು ಮೈ ಬಿಲ್ಡ್ಗೆ ವಿಸಿಟ್ ಮಾಡಿದ್ರೆ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಫ್ರೆಂಡ್ಸ್, ಇದಕ್ಕೆ ಇಲ್ಲಿ 30 ರೂಪಾಯಿ ಎಂಟ್ರೆನ್ಸ್ ಟಿಕೆಟ್ ಇರುತ್ತೆ. ನೀವು ಅದನ್ನು ಕೊಟ್ಟು ಪೇ ಮಾಡಿ ನಂತರದಲ್ಲಿ ಒಳಗೆ ಹೋಗ್ಬೇಕಾಗಿರುತ್ತೆ. ನೀವು ಒಳಗಡೆ ಹೋಗ್ತಿದ್ದಂಗೆ ಎಂಟ್ರೆನ್ಸ್ ಅಲ್ಲೇ ಒಂದು ಒಳ್ಳೆ ಸೂಪರ್ ಆಗಿರೋ ರಂಗೋಲಿಯನ್ನು ಬಿಡಿಸಿದ್ದಾರೆ. ತುಂಬಾ ಅಟ್ರಾಕ್ಟಿವ್ ಆಗಿದೆ ಸ್ನೇಹಿತರೆ. ಈ ಒಂದು ಮೈ ಬಿಲ್ಡ್ ಎಕ್ಸಿಬಿಷನ್ ಡಿಸೆಂಬರ್ 12ರಿಂದ 16ರವರೆಗೆ ಇರುತ್ತೆ. ನೀವು ಒಳಗಡೆ ಬಂದ್ರೆ ನಿಮ್ಗೆ real estate, cement industry, iron ಇಂಡಸ್ಟ್ರಿಗಳು, ಮತ್ತೆ ಬಿಲ್ಡರ್ಸ್ಗಳು, ಲೇಔಟ್ ಡೆವಲಪ್ ಮಾಡುವಂಥ ಡೆವಲಪರ್ಗಳು, ಹಾಗೆ ಒಂದಷ್ಟು ಮೆಟಲ್ ಡೋರ್ಸ್ಗಳು, ಜೊತೆಗೆ ಸೋಲಾರು, ಬೇರೆ ಬೇರೆ ಎಲ್ಲ ಪ್ರಾಡಕ್ಟ್ಗಳು, ಟೆಕ್ನಾಲಜೀಸ್ಗಳನ್ನ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಬನ್ನಿ ಒಳಗಡೆ ನೋಡೋಣ ಇನ್ನೂ ಏನಿದೆ ಅಂತ. ಹೋಗ್ತಿದ್ದಂಗೆ ಇಲ್ಲಿ ಒಂದು ರಿಯಲ್ ಎಸ್ಟೇಟನ್ನು ನಾವು ನೋಡ್ತೀವಿ, ಫಿನಿಕ್ಸ್ ಅಂತೇಳಿ. ಅದರ ಪಕ್ಕದಲ್ಲೇ ಮೈಕ್ರೋಟೆಕ್ ಅಂತೇಳಿ ಸೋಲಾರ್ ವಾಟರ್ ಹೀಟರ್ನ ನೋಡ್ತೀವಿ. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಒಳ್ಳೆ ಬಿಸಿನೀರಲ್ಲಿ ಬರ್ತಾ ಇರುವಂಥದ್ದು. ಬನ್ನಿ ಅವರಿಂದನೇ ಕೇಳೋಣ.
Microtech Solutions ಅಂತ. We are in total water solutions. We deal all type of pumps. We are authorized distributor of Grundfos pumps. Grundfos is world class pumps. And we are manufacturing solar water heaters with evacuated glass tubes, pressurized systems, and we are importing heat pumps, hot water systems, latest designs. And we will design water treatment plants, sand filter, softener, carbon filter, and RO systems, and ETP, STP. We have a huge team, manufacturing unit in Hebbar, Mysore.
The speciality of your Microtech solution?
We have a good quality products and long lasting, and we have an expert service teams.
Solar.
Example, solar and heat pump gives more efficiency and energy saving. If solar not work, heat pump will take responsibility of hot water.
A small example, if you have a old solar or a heat pump or tap in tap you are using water in bathrooms, there is no hot water.
Yeah. Yes, yes, yes.
After one bucket you will feel, you will switch on the geyser.
Yeah.
But there is no tension in if the heat pump is in the top.
Okay.
And energy saving 75% of energy.
Okay. Okay, then
Like that pressure pump, when you open the tap, the water will come with pressure.
okay.
If you feel the shower tap, feel water will.
Sir, what is the total cost of your solar?
Depend upon how many bathrooms, what are the end fittings, what is the usage, like that.
Okay. Okay.
It depends upon what are the consumption, usage, like that.
Okay. Friends, ಇವ್ರು ಹೇಳುವ ಹಾಗೆ ಇಲ್ಲೊಂದು ಒಳ್ಳೆ ಮೈಕ್ರೋಟೆಕ್ ಸೋಲಾರ್ ನಿಮಗೆ ಇಲ್ಲಿ ಸಿಗುವಂಥದ್ದು. ಇದು ನಿಜವಾಗ್ಲೂ ಅಪ್ಗ್ರೇಡ್ ಟೆಕ್ನಾಲಜಿಯಲ್ಲಿ ಅವೈಲೇಬಲ್ ಇರುವಂಥದ್ದು ಮತ್ತು ಎಲ್ಲವನ್ನ ಎನರ್ಜಿಯನ್ನು ಸೇವ್ ಮಾಡುವ ನಿಟ್ಟಲ್ಲಿ ಇದು ವರ್ಕ್ ಮಾಡುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಸೊ ನೀವು ಬಂದರೆ ಇಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಬೋದು. ಕಿರ್ಲೋಸ್ಕರ್ ಅವರು ಪವರ್ ಜನರೇಟರ್ ಇದು. ಸೊ ಡಿಫ್ರೆಂಟ್ ವೆರೈಟಿ ಮತ್ತು ಕೆಪಾಸಿಟಿ ಜನರೇಟರ್ ಇಟ್ಟಿದ್ದಾರೆ.
ನಮ್ಮದು ಕಿರ್ಲೋಸ್ಕರ್ ಜನರೇಟರ್ ಕಂಪನಿ.
Okay
so ನಾವು ಮಾಕಾಳ ಅಂತ ಆಥರೈಸ್ ಡೀಲರ್ಸ್.
okay
40 ಇಯರ್ಸಿಂದ ನಾವು ಕಿರ್ಲೋಸ್ಕರ್ ಆಥರೈಸ್ ಡೀಲರ್ಸ್ ಆಗಿದ್ದೀವಿ.
okay
So Kirloskar generators number 1 genset company ಇಂಡಿಯಾದಲ್ಲಿ.
okay
so starting 2.8 kVA ಇಂದ ಅಪ್ ಟು 2-3,000 kVA ತನಕ ಜನರೇಟರ್ಗಳಿದೆ.
okay
different variants ಬರುತ್ತೆ. ಡೀಸೆಲ್ ಜನರೇಟ್ರು, ಇವಾಗ ನ್ಯಾಚುರಲ್ ಗ್ಯಾಸ್ ಜನರೇಟ್ರು ಬರ್ತಾ ಇದೆ. ಸೊ ನಮ್ಮದು ಸ್ಟಾರ್ಟಿಂಗ್ ರೇಂಜ್ ನಿಮಗೆ ಈಗ ಪೆಟ್ರೋಲ್ ಪೋರ್ಟಬಲ್ ಜನರೇಟರ್ಸು ಬರುತ್ತೆ.
okay
3 kVA, 5 kVA, ಅಂದರೆ ನಿಮಗೆ single phase generators, mobile generators ಬರುತ್ತೆ.
okay
ಅದು ನಿಮಗೆ ಸ್ಟಾರ್ಟಿಂಗ್ ರೇಂಜ್ ಬಂದು 1,80,000 ಆ ಥರ ಇಂದ ಶುರು ಆಗುತ್ತೆ.
okay
so ನಿಮಗೆ ಅದೇ ಇದರಲ್ಲಿ ನಿಮ್ಗೆ ಆಪ್ಟಿ ಪ್ರೈಮ್ ಅಂತಲೂ ಬಂದಿದೆ. ಆಪ್ಟಿ ಪ್ರೈಮ್ ಅಂದರೆ ಒಂದೇ ಜನ್ಸೆಟ್ ಕ್ಯಾನೋಪಿನಲ್ಲಿ ಎರಡು DG ಇರುತ್ತೆ.
okay nice.
ಸೊ ನಿಮಗೆ ಒಂದು DG loading ಇದ್ದಾಗ ನಿಮಗೆ ಫಸ್ಟ್ ಈಗ ಫಾರ್ ಎಕ್ಸಾಂಪಲ್ ನಿಮಗೆ 200 400 kV ಅಂದರೆ 200 kV generator ಎರಡು ನಂಬರ್ ಇರುತ್ತೆ ಒಂದರಲ್ಲಿ.
Okay
so ನೀವು 200 kV run ಆಗಬೇಕಾದ್ರೆ ಫಸ್ಟ್ 200 kV start ಆಗಿ ಅದ್ರ ಲೋಡ್ ತೊಗೊಳುತ್ತೆ.
okay
ಆಮೇಲೆ ಸೆಕೆಂಡ್ ಲೋಡ್ ಜಾಸ್ತಿ ಆದಮೇಲೆ ಸೆಕೆಂಡ್ ಒನ್ ರನ್ ಆಗುತ್ತೆ. ಸೊ ನೀವು ಅದೇ ಒಂದು 400 kV ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ ಮತ್ತು ಡೀಸೆಲ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ.
okay ಹಾಂ
ನೀವು ಅದೇ ಎರಡು ಇದನ್ನು ತೊಗೊಂಡಾಗ ನೀವು ಫಸ್ಟ್ ಜನರೇಟರ್ ಏನಿರುತ್ತೆ ಅದು 50% ಲೋಡು, 25% ಲೋಡಿಂಗ್ ಆದಾಗ ಡೀಸೆಲ್ ಸೇವಿಂಗ್ ಚೆನ್ನಾಗಿರುತ್ತೆ.
ಓಕೆ. ಕೇಳಿಸ್ಕೊಂಡ್ರಲ್ಲ ಕಿರ್ಲೋಸ್ಕರ್ ಅವರ ಈ ಒಂದು ಜನರೇಟ್ರಲ್ಲಿ ಎಷ್ಟೆಲ್ಲ ಸ್ಪೆಷಾಲಿಟಿಗಳಿದೆ ಅಂತೇಳಿ. ಸೊ ತಾವು ಏನಾದರೂ ಬೈ ಮಾಡ್ತೀರಾ ಅಂತ ಹೇಳಿದ್ರೆ ಇಲ್ಲಿ ಕಾಣುವಂಥ ಅಡ್ರೆಸ್ಸಿಗೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಂಪೂರ್ಣವಾದಂಥ ಮಾಹಿತಿ ಸಿಗುತ್ತೆ. ಸೊ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಸೊ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ವಾಟರ್ ಪ್ಯೂರಿಫೈಯರು, ಸಾಕಷ್ಟು ವೆರೈಟಿ ಆಫ್ ವಾಟರ್ ಪ್ಯೂರಿಫೈಯರ್ಗಳಿದ್ದಾವೆ ಇಲ್ಲಿ.
ಎಂಟೈರ್ ಬಿಲ್ಡಿಂಗ್
ಬನ್ನಿ, ಇದ್ರ ಫೀಚರ್ ಏನಂತ ಅವ್ರ ಹತ್ರನೇ ಕೇಳೋಣ.
ಸರ್, ಇದು ವಾಟರ್ ಸಾಫ್ಟ್ನರ್ ಅಂತ ಹೇಳಿ ಎಂಟೈರ್ ಬಿಲ್ಡಿಂಗ್ ಹಾರ್ಡ್ ವಾಟರ್ನ ಸಾಫ್ಟ್ ವಾಟರ್ ಆಗಿ ಕನ್ವರ್ಟ್ ಮಾಡೋ ಅಂಥದ್ದು.
ಹಾಂ, ಓಕೆ.
ಇದರಲ್ಲಿ ಏನು ಅಂದ್ರೆ ಬರೀ ಜಸ್ಟ್ ಮೇಂಟೆನೆನ್ಸ್ ಬಂದು ಸಾಲ್ಟ್ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ entire building solar, washing machine, geyser, water purifier, ನಲ್ಲಿಗಳೆಲ್ಲ ಯಾವುದೇ ರೀತಿ ಸ್ಕೇಲ್ ಫಾರ್ಮೇಷನ್ ಆಗಬಾರ್ದು, ಆ ಥರ ಬರುತ್ತೆ ನಿಮಗೆ.
ಹ್ಞೂ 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 okay ಓಕೆ.
ಅದಕ್ಕೆ ಸಾಫ್ಟ್ನರ್ ಅಂತ ಬರುತ್ತೆ.
ಹಾಂ, ಏನು ಪ್ರೈಸ್ ಅದು?
ವಾಟರ್ ಸರ್ ನಿಮಗೆ 50,000 ಇಂದ ಅಪ್ ಟು 1,20,000 ತನಕ ಇದೆ.
ಓಕೆ
ವಾಟರ್ ಪ್ಯೂರಿಫೈಯರ್ ಬಂದು ನಿಮಗೆ 10,000 ಇಂದ ಅಪ್ ಟು 29,500 ತನಕ ಇದೆ.
ಓಕೆ.
Plumbing related ಎಲ್ಲ ಐಟಮ್ಸು ಸಿಗತ್ತೆ.
Okay.
So quality wise, all our products are ISI certified and lead free.
Okay.
It is rigorously tested for all kinds of water pressure.
Okay.
So we give lifetime guarantee for all our pipes and fittings, and pricing is highly competitive when compared to other brands.
Okay.
So we want all people to come out of only branded things and explore other options also, because they'll save a lot of money at better quality.
Yes.
Yes.
So which are the products are available in your?
So we have water storage tanks, we have hose pipes, we have CPVC pipes, UPVC pipes, then we have column pipes for borewells, we have UGD pipes for underground purpose, layouts and all.
Okay. Oh.
Then we have SWR pipes for drainage purpose.
Friends, ಇಲ್ಲಿ ಪ್ಯಾರಾಸ್ ಪೈಪ್ಸ್ ಅಂಡ್ thanks ಅಂತ ಇಲ್ಲಿ ತುಂಬ ಕಡಿಮೆ ಬೆಲೆಗೆ ಉತ್ತಮ ಗುಣಮಟ್ಟದ ಒಂದಷ್ಟು plumbing related. So the contact address, sir, if anybody wanted to buy, ಬನ್ನಿ, so where they can contact?
They can come to Hebbal Main Road near Basavanagudi Temple.
Okay.
Our store name is The Story.
Store.
They can come there and they can have a look at all the products we have.
So ನೀವು ಇಲ್ಲಿ ನೋಡ್ತಿದ್ದೀರಾ SK Super TMT Steel ಅವ್ರದ್ದು ಒಂದು ಸ್ಟಾಲ್ ಇದೆ ಆ್ಯಕ್ಚುಲಿ. ಬನ್ನಿ, ಈ SK TMT Steel ಅವರ ಸ್ಪೆಷಾಲಿಟಿ ಏನು, ಇದರ ವಿಶೇಷತೆ ಆಗಿರ್ಬೋದು ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣವಾದಂಥ ಮಾಹಿತಿಯನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ.
ನಮ್ದು SK Super TMT ಅಂತ.
Okay.
ನಾವು ಏರಿಯಾ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ.
ನಮ್ಮ TMT specifications ಏನಂದರೆ, ನಮ್ದು ಐರನ್ ಓರಿಂದ ಹಿಡಿದು TMT ತನಕ ನಮ್ಮದೇ ಇದೆ.
Okay.
ನಮ್ಮದು ಸ್ಪಾಂಜು, ಬಿಲೆಟ್ಸು, ಇನ್ಕ್ಲೂಡಿಂಗ್ ಪವರು ಪ್ರತಿಯೊಂದು ನಮ್ಮದೇ ಇದೆ.
ಓಕೆ.
ಸೊ ನಾನು ಒಳ್ಳೆ ಗುಣಮಟ್ಟದ TMTನ ನಾನು ಕಸ್ಟಮರಿಗೆ ಲೋ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ.
Okay.
ನಾನು ಕ್ವಾಲಿಟಿನ ಎಲ್ಲಿ ಬೇಕಾದರೂ ಟೆಸ್ಟ್ ಮಾಡಿಸ್ಕೊಬೋದು.
Okay.
ಆ ಕಸ್ಟಮರಿಗೆ ಆ ಟೆಸ್ಟಿಂಗ್ ಸರ್ಟಿಫಿಕೇಟ್ ಕೂಡ ನಾವು ಕೊಡ್ತಾ ಇದ್ದೀವಿ.
Okay.
So ಯಾವ್ಯಾವ ಪದಾರ್ಥ ಹೆಂಗೆ ಮಾಡಬೇಕು, ಉಕ್ಕು ಹೆಂಗೆ ಮಾಡಬೇಕು ಅನ್ನೋದು ಕೂಡ ಡಿಸ್ಪ್ಲೇ ಮಾಡಿದ್ದೀವಿ. ಯಾವ್ದು ಮಾಡಬಾರ್ದು ಅನ್ನೋದು ಡಿಸ್ಪ್ಲೇ ಮಾಡಿದ್ದೀನಿ. ನನ್ನ ಪದಾರ್ಥ ಆ್ಯಸ್ ಪರ್ IS ಸ್ಟ್ಯಾಂಡರ್ಡಿಗಿಂತ ಇನ್ನೂ ಬೆಟರ್ ಕ್ವಾಲಿಟಿ ಮಾಡಿದ್ದೀವಿ.
Okay. Okay.
ನಂದು EQR technology use ಮಾಡಿ ಮಾಡಿರೋದು ಸರ್.
ಓಕೆ.
ನಿಮಗೆ ಬೇರೆ TMTಲಿ ಎಲ್ಲೂ EQR ಅಂತ ಮೆನ್ಷನ್ ಮಾಡಲ್ಲ.
ಓಕೆ.
ಸೊ ನಂದು ಅರ್ಥ್ಕ್ವೇಕ್ ರೆಸಿಸ್ಟೆನ್ಸ್ ಅಂತ, ಈ ಕೆಲವು ಭೂಕಂಪಗಳಾಗುತ್ತೆ, ಕೆಲವು ವೈಬ್ರೇಷನ್ಸ್ ಆಗುತ್ತೆ.
Yes. Yes.
ಆ ಟೈಮ್ಗಳಲ್ಲಿ ಬೇಗ ಕ್ರ್ಯಾಕ್ಸ್ ಬರಲ್ಲ, ಬೇಗ TMT rod cut ಆಗಲ್ಲ.
ಓಕೆ.
ಸೊ ಕಟ್ ಆಗದೇ ಇರೋದಕ್ಕೆ, ಜನ ಆಚೆ ಬಂದು ಸೇವ್ ಆಗೋದಕ್ಕೆ, ಅವ್ರ Life ಉಳ್ಕೊಳ್ಳೋದಕ್ಕೆ ಅದು ಸಪೋರ್ಟ್ ಮಾಡುತ್ತೆ.
Okay. ಸಹಾಯ ಮಾಡುತ್ತೆ, ಸಪೋರ್ಟ್ ಮಾಡುತ್ತೆ.
ಸೊ ಅದರಿಂದ ನನ್ನ ಬ್ರ್ಯಾಂಡನ್ನು SK Super TMT use ಮಾಡಿ ಅಂತ ನಾನು ರೆಫರ್ ಮಾಡ್ತೀನಿ.
by ಮಾಡಿ. ಫ್ರೆಂಡ್ಸ್, ನೋಡಿದ್ರಲ್ಲ ಯಾಕೆ TMT ಸ್ಟೀಲನ್ನು ಪರ್ಚೇಸ್ ಮಾಡಬೇಕು ಅಂತೇಳಿ. ಸೊ ಇದು ಮೈ ಬಿಲ್ಡ್ 2024 ಎಪಿಸೋಡ್ 1 ಆಯಿತು. ಎಪಿಸೋಡ್ 2 ನಲ್ಲಿ ಇನ್ನೂ ಸಾಕಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಇದೆ, ಮಿಸ್ ಮಾಡದೆ ನೋಡಿ ಅಂತೇಳಿ. ಮೈ ಬಿಲ್ಡ್ ಎಪಿಸೋಡ್ ಮುಂದುವರಿಯುತ್ತೆ, ಮತ್ತೆ ಸಿಗೋಣ.